ನನಗೆ ನನ್ನ ಲಕ್ಷ್ಮಿ ಬಂದಾಳಲ್ಲ, ಎಷ್ಟು ಖುಷಿ ಆಗತ್ತಂದ್ರೆ ಯಾರ ಹತ್ರ ಹೇಳ್ಕೊಳ್ಳೋಕ್ಕಾಗದಷ್ಟು ಖುಷಿ ಆಗತ್ತೈತಿ. ಹ್ಞೂ ಬಂದ್ರಿ ಮೇಡಮ್.
ಏನ್ರಿ ಇದು ಮೇಡಮ್ ಗಿಡಮ್ ಅನ್ಕೊಂತ?
ಅಯ್ಯೋ, ನೀವು ಇನ್ನು ಡಿ ಸಿ ಮೇಡಮು ಮತ್ತು ಇನ್ನು ಮೇಡಮ್ ಅಂದೆ ಏನು ಅನ್ಬೇಕು, ಲಕ್ಷ್ಮಿ ಅನ್ಲ?
ರೀ ಇಷ್ಟೊತ್ತಾಯ್ತು, ನಮ್ಮಪ್ಪ ಅಮ್ಮ ಸೀತಾ ಯಾಕೆ ಬಂದಿಲ್ಲ?
ಬರ್ತಾರೆ, ಅಪ್ಪ ಫೋನ್ ಮಾಡಿದ್ರು, ಬರ್ತೀನಿ ಅಂದಾರಂತ. ನೀನು ಆರಾಮಿರು. ಹ್ಞೂ ಸೀತಾ ಕರ್ಕೊಂಬರಕ್ಕೆ ಹೋಗ್ಯಾಳಲ್ಲ, ಬರ್ತಾಳೆ ತಗೋ. ಹ್ಞೂ ಮತ್ತು ಅಲ್ಲಿ ಹೇಗಿತ್ತು, ಅಲ್ಲಿ ಲೈಫ್ ಹೇಗಿತ್ತು?
ಏನು ಲೈಫು ಬಿಡ್ರಿ, ತುಂಬ ಬೇಜಾರು. ಅಲ್ಲಿರೋ ಫ್ರೆಂಡ್ಸ್ಗೆಲ್ಲ ಅಲ್ಲಿರೋ ಹುಡುಗರು ತೊಂದರೆ ಕೊಡ್ತಾಯಿದ್ರು. ಅದನ್ನೆಲ್ಲ ನಿಭಾಯಿಸಿ ಬರಬೇಕಾದ್ರೆ ಭಾಳ ಕಷ್ಟ ರೀ. ನಿಮ್ಗೆ ಹೇಳಿದೆ ಒಂದು ವಿಷಯ, ಒಂದು ಹುಡುಗನಿಗೆ ಹೊಡೆದು ಬಿಟ್ಟಿದ್ದೀನಿ ನಾನು.
ಏನು ಹೊಡ್ತಿದ್ಯಾ? ಯಾರಿಗೆ?
ನನ್ನ ಫ್ರೆಂಡು ರೀಟಾ ಅಂತಾರೆ. ಅದೇನಾಯ್ತು ಗೊತ್ತಾ?
ಹ್ಞೂ ಹೌದಾ, ಸರಿ, ಅವನೇನಾದರೂ ಇಲ್ಲಿ ಬರಲಿ, ಅವ್ನ ಚಂಡೆ ತೆಗೆದುಬಿಡ್ತೀನಿ. <laughs>
ರೀ ಹಾಗೆಲ್ಲ ಮಾಡೋಂಗಿಲ್ಲ, I mean D C, okay?
Sorry madam, ಕಿವಿ ಹಿಡ್ಕೊಂಡು ಬಸ್ಗೆ ಬಿಡಿಲ್ಲ.
<laughs> ಇಲ್ಲ ಇಲ್ಲ ಸುಮ್ಮನಿರಿ, ನೀವು ಹಂಗೆ ತಮಾಷೆ ಮಾಡಬೇಡಿ. ಬರ್ರಿ ಹಾಲಲ್ಲಿ ಹೋಗೋಣ, ಎಲ್ಲರೂ ಅಲ್ಲೇ ಕೂತಿದ್ದಾರೆ. ನಾನು ಮೊದಲ ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ, ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂದೆ. ನಡೀರಿ, ಯಾವಾಗ ಬಂದು ನಾನು ಕಂಫರ್ಟಬಲ್ ಆಗಿ ಡ್ರೆಸ್ ಹಾಕೊಂಡೇನೋ ಅಂತ ಇದ್ದೇನೆ.
ಹೌದಾ, ಹಾಗಾದರೆ ಅಲ್ಲಿಂದ ಬಂದಿದ್ಯಾ? ನೀನು ಎಲ್ಲರ ಜೊತೆ ಮಾತಾಡಿ ಬರೋಷ್ಟರಲ್ಲಿ ಲೇಟ್ ಆಗುತ್ತೆ, ಮತ್ತೇನೂ ಇಲ್ವಾ?
ಏನು ಬೇಕು?
ಸಿಹಿ ಮುತ್ತು.
ಚೀ ಹೋಗ್ರಿಪ್ಪ. ಸರಿನಾ?
ಸರಿ ಕಣಮ್ಮ, ಆಯಿತು.
ಸರಿ ಬರ್ರಿ ಹೋಗೋಣ.
ಕಾಲೇಜ್ಗೆ ಹೋಗಿ ಬರೋಣ. ನಾನು ಲಕ್ಷ್ಮಿಗೆ ಎಲ್ಲ ತಿಳುವಳಿಕೆ ಬಂದುಬಿಟ್ಟಿದೆ ನೋಡು. ಗಂಡ ಕೇಳೋಷ್ಟರಲ್ಲಿ ಬೇಜಾರು ಮಾಡಬಾರ್ದು ಅಂತ ಕೊಟ್ಟೋದ್ಲು. ಯಾಕೆ ಕೊಟ್ಟೋಗ್ತಾಳೆ, ಎರಡು ವರ್ಷ ಆಯ್ತಲ್ಲ ನನ್ನ ಬಿಟ್ಟಿದ್ದು, ಅದಕ್ಕೆ ನಂಗೆ ಬೇಜಾರು ಮಾಡಬಾರ್ದು ಅಂತ ಕೊಟ್ಟೋದ್ಲು. ಸರಿ, ಇರಲಿ ಇರಲಿ. ಅಯ್ಯೋ, ನಾನು ಏನು ಮಾಡಲಿ? ಈಕಿ ಜಗಳ ಮಾಡಿಕೊಂಡು ತವ್ರ ಮನೆಗೆ ಹೋಗಿದ್ದಾಳ. ಇತ್ತಪ್ಪ ಅಮ್ಮನಿಗೂ ಹೇಳೋಕ್ಕಾಗತ್ತಿಲ್ಲ, ಇತ್ತ ಆಕೆನೂ ಕರೆಯೋಕ್ಕೆ ನಂಗೆ ಮನಸ್ಸು ಇಲ್ಲ. ನನಗೆ ಇಷ್ಟು ಮೋಸ ಮಾಡಿರೋಕಿನ ನಾನೇ ಕರೀಲಿ. ಅವಳು ಯಾರಿಗೂ ಗೊತ್ತಿಲ್ದಂಗೆ ಅರ್ಬಿ ತುಂಬಿಕೊಂಡು ಹೆಂಗೆ ಹೋದ್ಲು ನೋಡು, ಒಬ್ರಿಗೂ ಹೇಳಿಲ್ಲ. ಹಿರಿಯರು ಅನ್ನೋದು ಒಂದೀಟು ಅರಿವಿಲ್ಲ ಅವಳಿಗೆ. ಏನು ಮಾಡಲಿ ನಾನು? ಈ ವಿಷಯ ಯಾರಿಗೆ ಹೇಳಲಿ? ಏನು ಮಾಡಬೇಕು ಅಂತಲೇ ತಿಳಿತಾ ಇಲ್ಲ.
ಮಗನೇ ಏನು ಮಾಡ್ತಾ ಇದೀಯಾ ರಾಜು? ಅಲ್ಲ, ನಾನು ಇಷ್ಟು ಕರಿತಾ ಇದ್ದೀನಿ, ಒಂಚೂರು ಅವನ ಕಿವಿಗೆ ಕೇಳಿಸ್ತಾ ಇಲ್ಲ. ಅದೇನಂತ ಯೋಚನೆ ಮಾಡ್ತಾ ಇದ್ದಾನ? ರಾಜು, ಏ ರಾಜು.
ಹಾಂ ಅಮ್ಮ, ಹೇಳಮ್ಮ.
ಅಲ್ಲೋ, ನೀನ್ ಹೆಂಡತಿ ಏನು ಅವರಪ್ಪ ಅವ್ರವನ್ ಕರ್ಕೊಂಡ್ ಬರ್ತಾನಂತೇನು ಅಲ್ಲೇ ವಸ್ತಿ ಉಳಿದ್ಲ ಏನು? ಯಾಕೆ ರಾಜು, ಏನಾಯ್ತು? ಯಾಕೆ ಸಪ್ಕಿದ್ಯಾ?
ಅಮ್ಮ, ನಾನು ಯಾರ ಮುಂದೆ ಏನು ಹೇಳ್ಕೊಳ್ಳಿ? ನನ್ನ ಸಂಕಟನ ಯಾರ ಮುಂದೆ ಹೇಳ್ಕೊಳ್ಳಿ ಅಮ್ಮ?
ಏನಾಯ್ತಪ್ಪ, ಯಾಕೆ ಅಳ್ತಾ ಇದೆಯೋ ಕಂದ, ಏನಾಯ್ತು?
ಅಮ್ಮ, ಮೊನ್ನೆ ನೀನು ಮಾತಾಡ್ದೆಲ್ಲ ಮಕ್ಕಳ ವಿಷಯ, ಅವತ್ತು ನಾನು ಬಂದು ಸೀತನ ಕೇಳಿದೆ. ಅವಳು ಏನಂದ್ಲು ಗೊತ್ತಾ? ಇಷ್ಟೆಲ್ಲ ಅಂದ್ಲು ಅಮ್ಮ. ನಾನು ಮಕ್ಕಳು ಬೇಕು ಅಂದಿದ್ದಕ್ಕೆ ನನ್ನ ಸೌಂದರ್ಯ ಹಾಳಾಗುತ್ತೆ, ನಾನು ನಿನ್ನ ಜೊತೆ ಬಾಳ್ವೆ ಮಾಡಲ್ಲ ಅಂತಂದ್ಲು. ಸಿಟ್ಟು ಬಂದು ಒಂದು ಕೆನ್ನೆ ಹೊಡೆದಕ್ಕೆ ನಿನ್ನ ಜೊತೆ ಏನು ಬದುಕೋದೇ ಇಲ್ಲ, ಡೈವರ್ಸ್ ಕೊಡ್ತೀನಿ ಅಂತ ಹೋದ್ಲಮ್ಮ.
ಹ್ಮ್ ಅವಳಿಗೆ ಇಷ್ಟು ಕೊಬ್ಬಿದೆ ಅಂದ್ರೆ ಇನ್ನು ನಾವೇನು ಮಾಡೋಕ್ಕಾಕತಿ? ನೋಡಪ್ಪ, ಆಕೆ ಮಕ್ಕಳು ಹಡದು ಕೊಡ್ತಾಳಂದ್ರ ಇಲ್ಲಿ ಇರಲಿ, ಇಲ್ಲ ಅಂತಂದ್ರ ಅವ್ರ ಅಪ್ಪ ಅವ್ರ ಕರ್ಸುನ್ ಇಲ್ಲಿ ಕರಿಸೆ. ಆಕಿ ಮಕ್ಕಳು ನಮಗೂ ವಾರಸ್ತಾರಂತ ಬೇಕು, ಮನೆಗೆ ಮೊಮ್ಮಕ್ಕಳಂತ ಬೇಕ. ಇನ್ನು ಲಕ್ಷ್ಮಿನೂ ಕಲಿತು ಮುಗಿಸಿ ಬಂದ್ಲ, ಡಿ ಸಿನೂ ಆದ್ಲ. ನಾವು ಏನಕ್ಕೆ ಮಕ್ಕಳ ಮರಿ ಮಾಡ್ಕೊಂತೀವಿ, ಒಂದು ವರ್ಷ ತುಂಬಿಕೊಡ್ದೊಂದು ಮಗು ಕೊಡಂತೀವಿ. ಇಲ್ಲ ಅಂತಂದ್ರೆ ಅವಳಿಗೆ ಬುದ್ಧಿ ಕಲಿಸ್ತೀವಿ. ಅಲ್ಲ, ಮನೆಗೆ ಮೊಮ್ಮಕ್ಕಳಿಗೆ ಕೊಡದೆ ಅಂತ ಇವ್ರೆಂತ ಸಸ್ತ್ಯಾರು? ಸೌಂದರ್ಯ ಅಂತ ಸೌಂದರ್ಯ ಅಲ್ಲ, ನೋಡಿ ಚಂದದಾಳ ಚಂದದಾಳ ಅಂತ ಮಾಡ್ಕೊಂಡ್ರೆ ನಮ್ಮ ತಲೆ ಮೇಲೆ ಹತ್ತಿ ಕುಂದ್ರಾಕತ್ಲ.
ಆದರೂ ಬೇ, ನನಗೆ ಸೀತನ್ ಬಿಟ್ಟು ಇರೋ ಶಕ್ತಿ ಇಲ್ಲ.
ಗಟ್ಟಿ ಮಾಡ್ಕೊ ಮಗನ ಮನಸ್ಸ, ಗೊತ್ತಾಯ್ತು ಆಕಿಗೆ. ನೀನು ಆಕಿನ ಬಿಟ್ಟ ಒಂದು ಕ್ಷಣನೂ ಇರುದಿಲ್ಲ. ಆಕಿ ಎರಡು ದಿನ ತವ್ರ ಮನೆಗೆ ಹೋದ್ರೆ ನಿನಗೆ ಬಿಟ್ಟಿರಕ್ಕಾಗೋದಿಲ್ಲ ಅಂತ ಆಕಿಗೆ ಗೊತ್ತಿದ್ದ ಈ ನಾಟಕ ಮಾಡಾಕತ್ತಾಳಕಿ. ನೀ ಅದನ್ನ ತಿಳ್ಕೊ, ನಿನ್ನ ಮನಸ್ಸು ನೀ ಗಟ್ಟಿ ಮಾಡ್ಕೊಂಡು ಉಳಿ, ತಾನಾಗೆ ಬರ್ತಾಳ ನಾಯಿಗತೆ. ಅಮ್ಮ, ಹಾಂ ಏನಮ್ಮ ಕಣ್ಣರ್ಸ್ಕೋ, ನಿಮ್ಮ ತಂಗಿ ಬಂದಾಳ. ಯಾಕಮ್ಮ ಅಣ್ಣನಿಗೆ ಕಣ್ಣೊರ್ಸ್ಕೊ ಅಂತ ಹೇಳ್ತಿ? ನಂಗೆಲ್ಲ ಕೇಳಿಸ್ಕೊಂಡೇನಿ, ನೀವು ಮಾತಾಡೋ ಪ್ರತಿಯೊಂದು ಮಾತನ್ನು ನಾನೆಲ್ಲ ಕೇಳಿಸ್ಕೊಂಡಿದ್ದೇನೆ. ಹಾಂ, ನಮ್ಮ ಅಣ್ಣ ಎಷ್ಟಕ್ಕಿನ ಇಷ್ಟಪಡ್ತಾನ, ಎಷ್ಟಕ್ಕೆ ಮೇಲೆ ಪ್ರೀತಿ ಇಟ್ಕೊಂಡಾನ. ನಾನು ಫಸ್ಟಿಗೆ ಬಂದಾಗ ಭಾಳ ಚಂದದ ಅಂತ ಅಕ್ಕಿ ಮೇಲೆ ಪ್ರೀತಿ ಇಟ್ಕೊಂಡೆ. ಲಕ್ಷ್ಮಿ ಅದಕ್ಕಿನ ದ್ವೇಷ ಮಾಡಿದೆ. ಅವಳು ಮಾಡೋ ಅಡುಗೆಗೆಲ್ಲ ಖಾರ ಹಾಕಿನಿ, ಉಪ್ಪು ಹಾಕಿನಿ, ಇಷ್ಟೆಲ್ಲ ಹಾಕಿ ಅವ್ರಿಗೆ ಬೈಯೋ ಹಾಗೆ ಮಾಡಿದೆ. ಆದರೆ ಈಗ ಅವ್ರೇ ಒಳ್ಳೆಯವ್ರಂತ ಗೊತ್ತಾಯಿತು. ನನ್ನ ಮಗಳನ್ನ ಎಷ್ಟು ಚಂದ ನೋಡಿಕೊಂಡ್ರು ಇದ್ದಾಗ. ನನ್ನ ಮಗಳು ಈಗಾದರೂ ಅಂತಾಳೆ, ಲಕ್ಷ್ಮಿ ಅತ್ತೆ ಅಂದರೆ ನಂಗೆ ಭಾಳ ಇಷ್ಟ ಅಂತ. ಅದ ಸೀತನಂದ್ರೆ ಇಷ್ಟ ಇಲ್ಲ ಅಂತ ಹೇಳ್ತಾಳೆ. ಅದೇ ಗೊತ್ತಾಗತ್ತೆ ಚಿಕ್ಕ ಮಕ್ಕಳಿಗೆ ಏನು ಏನಿಲ್ಲ ಅಂತ. ಆದ್ರೆ ಈಕೆ ಇಷ್ಟು ಕೆಟ್ಟ, ತನಗ ಮಕ್ಕಳು ಬೇಡ ಅಂತಾಳಂದ್ರೆ ಇನ್ನು ಇನ್ನೊಬ್ಬರ ಮಕ್ಕಳನ್ನ ಎಷ್ಟು ನೋಡ್ಕೋಬಾರ್ದಿಕ್ಕಿ. ಹ್ಞೂ, ಈಕಿಗೆ ಭಾಳ ಇದೈತಿ ದಿಮಾಕು. ನಾನು ಸೌಂದರ್ಯವತಿ ಅದೇನೆ ಅನ್ನೋದು. ಅವಳು ಸೌಂದರ್ಯವತಿ ಅಂತ ಅವಳ ಕೊಬ್ಬು ಇಳಿಸ್ಬೇಕು. ಅವಳು ಎಷ್ಟು ದಿನ ಅನ್ನ ಅವಳು ಬೇಕು ಬೇಕು ಅಂತಲ್ಲ, ಅವಳು ಇದೇ ರೀತಿ ಹಠ ಮಾಡ್ತಾಳೆ.
ಹಂಗಂತ ಎಷ್ಟು ದಿನ ಅವಳನ್ನ ಬಿಟ್ಟಿರಲಿ? ಅವಳನ್ನ ಭಾಳ ಪ್ರೀತಿಸ್ತೀನಿ ನಾನು. ಅವಳನ್ನ ಈ ಮನಸ್ಸಲ್ಲಿ ಇಟ್ಕೊಂಡು ಪ್ರೀತಿಸ್ತೀನಿ ಗೊತ್ತೇನೆ ರೂಪ.
ಅಣ್ಣ, ನೀನು ನನ್ನ ಮಾತು ಕೇಳು. ನಾನು ಸೌಂದರ್ಯವತಿ ಇಲ್ವಾ? ನಾನು ಸುಂದರವಾಗಿಲ್ವಾ? ಹ್ಞೂ, ನನ್ನ ಗಂಡ ಹೇಳ್ದಂಗೆ ನಾನು ಕೇಳ್ತೀನಿ ಇಲ್ಲೋ? ನಮ್ಮ ಅತ್ತಿನ ಎಷ್ಟು ಪ್ರೀತಿಯಿಂದ ನೋಡ್ಕೋತೀನಿ. ಇಷ್ಟು ದೊಡ್ಡ ಶ್ರೀಮಂತರ ಮನೆ ಮಗಳಾಗಿ ನನಗೊಂದು ಮಗು ಹೋದ ತಕ್ಷಣನೇ ಮಗು ಮಾಡ್ಕೊಂಡೆ ನಾನು. ನಾನೀಗ ಸುಂದರವಾಗಿಲ್ವಾ?
ಅದು ಅವಳಿಗೆ ಗೊತ್ತಾಗ್ತಾ ಇಲ್ಲಲ್ಲ, ನಾನು ಏನು ಮಾಡಲಿ? ಈಗ ಅದಕ್ಕೆ ಬಂದು ಯಾಕೆ ನಮ್ಮ ಅಕ್ಕ ಬಂದಿಲ್ಲ, ನಮ್ಮ ತಂಗಿ ಬಂದಿಲ್ಲ, ನಮ್ಮ ಅಪ್ಪ ಅಮ್ಮ ಯಾಕೆ ಬರ್ತಾ ಇಲ್ಲ ಅಂತ ಕೇಳ್ತಾ ಇದ್ದಾರೆ. ನಾನು ಏನು ಹೇಳಲಿ?
ನೀನೇನು ಹೇಳ್ಬೇಡ, ಇದ್ದದ್ದು ನಿಜಾನ ನಾನು ಹೇಳ್ಬಿಡ್ತೀನಿ, ನೀನು ಸುಮ್ಮನಿರು. ಬೇಡ ಪಾಪ, ಅವಳು ಈಗ ಅಷ್ಟು ದೂರದಿಂದ ಬಂದಿದ್ದಾಳೆ, ಊಟ ಅದು ಮಾಡಲಿ. ಎಲ್ಲ ಈಗ ಹೇಳ್ಬಿಟ್ರೆ ಆಕೆಗೆ ಊಟ ಹೋಗೋದಿಲ್ಲ.
ಹೌದು, ಅದಕ್ಕೆ ಮುಂದೆ ಈಗ ಹೇಳೋದು ಬೇಡ. ಈ ಈಗ ಅಪ್ಪ ಫೋನ್ ಹಚ್ಚಿದ್ದಲ್ಲಮ್ಮ ಬಾ ಅಂತೇಳಿ, ಏನಂದ್ರು ಅವರು?
ಏನಂತಾರ, ಅವ್ರಿಗೆ ಇಲ್ಲಿ ಬಂದು ಮುಖ ತೋರ್ಸಕ್ಕೆ ಬೇಕಲ್ಲ ದಾರಿ, ಅದಕ್ಕೆ ಅವರು ಹ್ಞೂ ಬರ್ತೀವಿ ಅಂತ ಫೋನ್ ಇಟ್ಟಿದಾರ. ಯಾಕೋ ನಿಮ್ಮ ಅಪ್ಪನ ಮುಂದೆನೂ ಏನು ಹೇಳಿಲ್ಲ ಅವ್ರು ಬೀಗರು. ಅಂದ್ರೆ ಅವ್ರಿಗೂ ಅವ್ರ ಮಗಳು ಹುಳುಕನ ಮುಚ್ಚಿಟ್ಕೋತಾ ಇದಾರೆ ಏನೋ. ಅಲ್ಲ, ಮಗಳನ್ನ ಇಲ್ಲಿ ಕರ್ಕೊಂಬಂದು ಬುದ್ಧಿ ಕ ಹೇಳೋದು ಬಿಟ್ಟು ಅವರು ಅಲ್ಲೇ ಇಟ್ಕೊಂಡು ಕುಂದಿರ್ತಾ ಇದಾರೆ ಏನೋ.
ಅತ್ತಿ ಮಾವ ಹಂಗಿಲ್ವೇ, ಅವ್ರು ಭಾಳ ಚಲೋ ಅದಾರ. ಈಕೆ ಏನಾರ ಅವ್ರಿಗೆ ಬ್ಲ್ಯಾಕ್ಮೇಲ್ ಮಾಡಿರಬೇಕು, ಬ್ಲ್ಯಾಕ್ಮೇಲ್ ಮಾಡಿ ಅವ್ರನ್ನ ಬಾಯಿ ಮುಚ್ಚಿಸಿರ್ಬೇಕು. ಏನು ಮಾಡೋದು?
ಆದರೂ ಸೀತಾ ಅತ್ತಿಗೆಗೆ ಮಧ್ಯೆ ನಂಗೆ ಲಕ್ಷ್ಮಿ ಅತ್ತಿಗೆ ಮೇಲೆ ಪ್ರೀತಿ ಇಲ್ಲ.
ಆಕಿ ಮೇಲೆ ದ್ವೇಷ ಸಾಧಿಸತ್ತಾಳೆ. ನಾವು ಆ ದ್ವೇಷ ಸಾಧಿಸುವಾಗ ಆಕಿ ಮೇಲೆ ಪ್ರೀತಿ ಉಕ್ಕಿ ಹರಿತಿತ್ತು. ನಾವೆಲ್ಲರೂ ಆಕಿನ ಹೊಗಳಕತ್ಕೊಳ್ಳಿ ಈಕಿಗೆ ಸಿಟ್ಟು ಬರತೈತಿ. ಆಕಿದೇನಿತ್ತ ಗೊತ್ತಾ ಬುದ್ಧಿ, ಅವರಪ್ಪನೂ ಅಷ್ಟೊಂದು ಲಕ್ಷ್ಮಿ ಕಪ್ಪಗಿದ್ದಾಳೆ ಅನ್ನೋ ಕಾರಣಕ್ಕೆ ಲಕ್ಷ್ಮಿ ಮೇಲೆ ಪ್ರೀತಿ ತೋರಿಸ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಈಕಿ ಮೇಲೆ ಪ್ರೀತಿ ತೋರ್ಸೋದಕ್ಕೆ ಈಕಿಗೆ ಲಕ್ಷ್ಮಿ ಮೇಲೆ ಪ್ರೀತಿ ಹೋಗ್ತಿತ್ತಂತ ಅನಿಸುತ್ತೆ. ಇಲ್ಲಿ ಬಂದ್ಮೇಲೆ ನಾವು ಆಕಿ ಮೇಲೆ ದ್ವೇಷ ಮಾಡೋದಕ್ಕೆ ಲಕ್ಷ್ಮಿ ಮೇಲೆ ಪ್ರೀತಿ ಹಂಗ ಇತ್ತು. ಈಗೆಲ್ಲರೂ ಕೂಡಿ ನಾವು ಲಕ್ಷ್ಮಿನ ಹೊಗಳತ್ತೀವಲ್ಲ, ಸೀತನ್ಗ ಹೊಟ್ಟೆಲಿ ಉರಿ ಸ್ಟಾರ್ಟ್ ಆಗ್ಬಿಟ್ಟೈತಿ. ಹೌದು ಬೇ, ನೀನು ಹೇಳೋದು ಕರೆ ನೋಡು. ಆಕಿ ಮಾಡೋದು ಹಿಂಗೆ ಅಲ್ಲ, ಆಕಿನ ಅತ್ತಿಗೆ ಅನ್ನೋಕ್ಕೂ ನಂಗೆ ಬಾಯಲ್ಲಿ ಆಗ್ತಾ ಇಲ್ಲ. ಅಣ್ಣ, ಏನಾದರೂ ತಪ್ಪು ತಿಳ್ಕೊಬೇಡ ನಿನ್ನ ಹೆಂಡತಿ ಬಗ್ಗೆ ಬೈದ್ನಿ ಅಂತ. ಆದ್ರೆ ನಿನಗೆ ಒಂದು ಮಗು ಕೊಡಲ್ಲ ಅಂತಾಳಂದ್ರೆ ಆಕಿಗೆ ಎಷ್ಟು ಕೊಬ್ಬಿದ್ದಿರ್ಬೇಕು ಅಣ್ಣ. ಅಲ್ಲ ಬಗ್ನ ಲಕ್ಷ್ಮಿ ಅತ್ತಿಗೆಗೆ ರಮೇಶ ನನಗೆ ಮಗು ಆದ್ರೆ ನಾಳೆ ಏನು ಮಾಡ್ತೀಯ? ನಿನ್ನ ಜೀವನ ಹೆಂಗೆ ನೋಡು. ಮಕ್ಕಳು ಆದ್ರನ್ನ ಮುಂದೆ ಅಪ್ಪನ ಆಸ್ತಿ ಸಿಗೋದು, ಇಲ್ಲ ಅಂದರೆ ಇಲ್ಲ. ಅಪ್ಪ ಬಿಲ್ ಮಾಡಿದ್ದು ಗೊತ್ತೈತಲ್ಲ, ನನಗೂ ಒಂದು ನಿನ್ನ ಗಂಡು ಮಗ ಆಗಬೇಕು, ನಿನಗೂ ಒಂದು ಗಂಡು ಮಗ ಆಗಬೇಕು, ಅಕ್ಕಿಗೂ ಒಂದು ಗಂಡು ಮಗ ಆಗಬೇಕು ಲಕ್ಷ್ಮಿ ಅತ್ತಿಗೆಗೆ. ಆದಾಗಲೇ ಮೂರು ಮಂದಿಗೂ ಸಮಪಾಲು ಸಿಗೋದು. ಅಪ್ಪ ಅವಾಗ ಹೇಳಿಲ್ವಾ, ಮೂರು ಮಕ್ಳಿಗೂ ಒಂದೇ ಥರ ಆಸ್ತಿ ಮಾಡಿರ್ತೀನಿ, ಯಾವ ಮಕ್ಳಿಗೂ ಭೇದ ಭಾವ ಮಾಡಲ್ಲ, ಹೆಣ್ಣು ಗಂಡು ಅಂತ ಭೇದ ಭಾವ ಮಾಡಲ್ಲ. ನನ್ನ ನನ್ನ ಆಸ್ತಿ ಎಷ್ಟೆಷ್ಟು ಇದೆಯೋ ಅಷ್ಟಷ್ಟು ಸಮಪಾಲು ಮಾಡ್ತೀನಿ, ಅದು ನನ್ನ ಮೊಮ್ಮಕ್ಕಳು ಬಂದು ನನ್ನ ಗಂಡು ಮಗು ಆದಾಗ್ಲೇ ಅಂತ. ಅದನ್ನು ಲಕ್ಷ್ಮಿ ಅತ್ತೆಗೆ ಸೀತಾ ಅತ್ತೆಗೆ ಮುಂದೆ ಇಡಬೇಕು. ಆವಾಗಲೇ ಅವ್ರಿಗೆ ಆಸ್ತಿ ಸಂಬಂಧ ಆದರೂ ಮಕ್ಕಳ ಮಾಡ್ಕೊಳ್ಳೋ ಇದು ಬರ್ತೇನೋ ಬುದ್ಧಿ ಅಂತೀನಿ ನಾನು.
ಆದರೂ ಇವಳಿಗೆ ಅಂದ ಅಂದ ಅಂತ ಅಂದದ ಕಣ್ಣಲ್ಲಿ ಕುಕ್ಕೊಂಡು ಬಿಟ್ಟಿದ್ದಾಳೆ. ನನ್ನ ಜೀವನ ಹಾಳು ಮಾಡಿ ಹೋಗಿತ್ತಾಳ ಅಂತ ಅನಿಸುತ್ತೆ. ಅಮ್ಮ, ಇನ್ನೂ ಒಂದು ವಿಷಯ ಗೊತ್ತಾ?
ಏನು ಮಗನೇ?
ಅಮ್ಮ, ಅವಳು ನಾನು ಇನ್ನೂ ಏನು ಹೇಳಬೇಕಂದ್ರೆ ತಂಗಿಗೆ ಈ ವಿಷಯ ಹೇಳೋಕ್ಕಾಗಲ್ಲ. ಪ್ಲೀಸ್ ರೂಪಾ, ಸ್ವಲ್ಪ ಹೊರಗೆ ಹೋಗ್ತೀಯಾ?
ಸರಿ ಅಣ್ಣ, ಇಲ್ಲೇ ನಿಂತು ಕೇಳಿಸ್ಕೊತೀನಿ ಏನು ಮಾತಾಡ್ತಾರಂತ.
ಹೋದ್ಲಾ? ಹ್ಞೂ ಅಮ್ಮ, ರೂಪಾ ಹೋದ್ಲು. ಅದೇನೆಂದರೆ ಅಮ್ಮ, ನಿನ್ನ ಮುಂದೆ ಮುಖ ಕೊಟ್ಟು ಮಾತಾಡೋಕ್ಕಾಗಲ್ಲ. ಅವಳು ಅವಳು ಬ್ಯೂಟಿ ಹಾಳಾಗುತ್ತೆ ಅಂತ ನನ್ನ ಜೊತೆ ತಿಂಗಳದಲ್ಲಿ ಒಂದು ದಿನ ಮಾತ್ರ ನನ್ನ ಜೊತೆ ಸೇರ್ತಾಳಮ್ಮ.
ನಿನ್ನ
ಅಮ್ಮ, ಯಾಕಮ್ಮ ನನ್ನ ಹೊಡೆದೆ?
ಏನು ಮಾಡಲಿ ಏನು ಮಾಡಲಿ ನಾನು? ಹಾಂ, ಇಷ್ಟೆಲ್ಲ ಸತ್ಯ ಮುಚ್ಚಿಟ್ಕೊಂಡು ಈಗ ಬಾಯಿ ಬಿಡ್ತಾ ಇದೆಯಲ್ಲ, ನಿನಗೊಂದು ಚೂರಾದ್ರೂ ಬುದ್ಧಿ ಇದೆಯೇನೋ? ಹ್ಞೂ.